ಏನಿದು ಇಂಟ್ರಿಗೆ ಅಂತ ಹೇಳಿ ಆ ಆಶಾ ಅವ್ರ ಅಣ್ಣನ ಕರ್ಕೊಂಡೋಗಿ 2 ದಿವಸ ಆಯ್ತಲ್ಲ, ಇನ್ನೂ ಬರ್ಲಿಲ್ವಲ್ಲ, ಏನಾಗಿರ್ಬೋದು ಇಂಟ್ರು? ಹಾ, ಏನಾದ್ರೂ ರಿಜೆಕ್ಟ್ ಆಗೈತಾ ಏನಪ್ಪ? ರಿಜೆಕ್ಟ್ ಆಗಿದ್ರೆ ಕೇಳಬೇಕಾಗಿತ್ತಲ್ವಾ? ಫೋನ್ ಮಾಡಿದ್ರೆ ಯಾಕೆ ಫೋನೇ ಹೋಗ್ತಾ ಇಲ್ಲ? ಏನಾಗೈತೆ? ಸದ್ಯ ಅಪ್ಪ ಸರ್ಟಿಫಿಕೇಟು ಎಲ್ಲ ರಿಜೆಕ್ಟ್ ಆಗಿ ಅವಳಿಗೆ ಕೆಲಸ ಸಿಗದಿದ್ರೆ ಅಷ್ಟೇ ಸಾಕು. ನಾನು ಹೆಂಗೋ ಮಾಸ್ ಕಾರ್ಡ್ ತಗೊಂಡೋಗಿ ಆ ಕಸ್ತಕ್ಕೆ ಎಸ್ತಿದ್ದೆ. ಆ ಕಸ್ತಕ್ಕೆ ಎಸ್ತಿದ್ದ ಆ ಹುಡುಗ ಅದು ಹೆಂಗೆ ಹುಡುಗ ತಗೊಂಬಂತು ಏನು ಸುಡ್ಗಾಡು. ಅದಿಲ್ದಿದ್ರೆ ಅವಳಿಗೆ ಯಾವ ಕೆಲಸನೂ ಸಿಗ್ತಿರ್ಲಿಲ್ಲ, ಏನೂ ಇಲ್ಲ. ಇಲ್ಲೇ ಮನೆಗೆ ಮುಸ್ರೆ ತೊಳ್ಕೊಂಡಿರ್ಬೇಕಾಗಿತ್ತತ್ತ. ಏನಾದ್ರೂ ಕೂಲಿ ಮಾಡನ್ನ ಹಿಡ್ದು ಗಂಟಾಕಿ ಕಳಿಸ್ಬೋದಾಗಿತ್ತು. ಈಗ ಕೆಲಸದಾಳೆ ಆದ್ಮೇಲೆ ಆ ಹುಡುಗನು ಕೆಲಸದ ಹುಡುಗನೇ ಬೇಕಾಗುತ್ತೆ. ಅದಕ್ಕೆ ಎಷ್ಟು ಖರ್ಚು ಮಾಡಬೇಕು ಏನು ಎಲ್ಲ ನಮ್ಮ ತಲೆ ಮೇಲೆ ಹಾಕ್ತಾಳೆ ಮತ್ತೆ. ಸಾಲಾಗಿಲ್ಲ ಮಾಡಿ. ನಾನು ಹಂಗೆಲ್ಲ ಏನಾದ್ರು ಸಾಲಾಗಿಲ್ಲ ಮಾಡ್ತಾರೆ ಅಂದ್ರೆ ನಾನಂತೂ ಒಪ್ಪಲ್ಲ. ಆಮೇಲೆ ಸಾಲನ ನಾವೇ ತೀರಿಸ್ಬೇಕಾಗುತ್ತೆ. ನಮ್ಗೇನೇನು ಕೋಟ್ಯಾಂತರ ರೂಪಾಯಿ ಆಸ್ತಿ ಐತ? ಯಾವ ಪುಟ್ಕೋಸಿ ಆಸ್ತಿನೂ ಇಲ್ಲ, ಎಂಥದೂ ಇಲ್ಲ. ನನ್ನ ಗಂಡ ಯಾವ ಕೆಲಸನೂ ಇಲ್ಲ, ಎಲ್ಲ ಯಾವ್ದೋ ಗ್ಯಾರೇಜಾಗೆ ಕೆಲಸ ಮಾಡ್ತಾನೆ. ಅವನ ಕೆಲಸ ತಗೊಂಡಿಲ್ಲ, ಅವನಿಗೆ ಕೆಲಸ ಕೊಡ್ಸೋದ್ ಬಿಟ್ಟು, ಕೆಲಸ ಕೊಡ್ಸಂಗೆ ಓದ್ಸೋದ್ ಬಿಟ್ಟು ಹೆಣ್ಮಕ್ಳು ಓದಿಸ್ತಾ ಇದ್ದಾಳೆ ನಮ್ಮ ಅತ್ತಿ ಬುದ್ಧಿ ಇಲ್ದಾಳೆ. ಕಂಡರ ಮನೆಗೆ ಹೋಗೋರ್ಗೆ ಏನಕ್ಕೆ ಓದಿಸ್ಬೇಕು, ಏನಕ್ಕೆ ಕೆಲಸ ಕೊಡಿಸ್ಬೇಕು? ಸುಮ್ಮನೆ ಗದ್ಮದ್ ಬಿಟ್ಟು ಮದುವೆ ಮಾಡಿ. ಅಯ್ಯಯ್ಯಯ್ಯ ಥೂ. ಯಾಕೋ ಇವಳು ಬೇರೆ ಬರ್ತಾ ಇದ್ದಾಳೆ ತುಂಗ. ನಮ್ಮನೆ ಕಡೆಗೆ ಬಂದೇ ಇರಲಿಲ್ಲ. ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗಿದ್ದೀನಿ ಅಂತನ ಇವತ್ತೇನೋ ನೆನೆಸ್ಕೊಂಡು ಬರ್ತಾ ಇದ್ದಾಳೆ. <laughs> ರಮ್ಯಾ, ಚೆನ್ನಾಗಿದ್ದೀರಾ? ಹ್ಞೂ ತುಂಗ, ಚೆನ್ನಾಗಿದ್ದೀನಿ. ನೀನ್ ಚೆನ್ನಾಗಿದ್ದೀಯಾ? ಏನು ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟೆ? ಏನೂ ಇಲ್ಲ, ಫ್ರೀ ಆಗಿದ್ದೆ. ನಮ್ಮ ಮನೆಯವರು ಎಲ್ಲ ಹೋಗಿದ್ರು, ಅದಕ್ಕೇನೆ ಬಂದೆ ನಿನ್ನ ಮಾತಾಡ್ಕೊಂಡು ನಿಮ್ಮ ಮನೆ ನೋಡ್ಕೊಂಡು ಹೋಗೋಣ ಅಂತನ. ಮದುವೆ ಆದಾಗಿಂದನ ನಾನು ನಿಮ್ಮ ಮನೆ ನೋಡಕ್ಕೆ ಆಗಿರ್ಲಿಲ್ಲ. <laughs> ಚೆನ್ನಾಗಿದೀಯಾ ರಮ್ಯಾ? ಏನ್ ಚಂದನೋ ಏನೋ ಏನೋ ಹಿಂಗಿದ್ದೀವಿ ಬಿಡಮ್ಮ. ನಿಮ್ಮಂಗೆ ಚೆನ್ನಾಗಿಲ್ಲ ನಾವು, ನಿಮ್ಮಂಗೆ ಶ್ರೀಮಂತರಲ್ಲ. ನಿಮ್ಮಂಗೆ ಶ್ರೀಮಂತರ ಮನೆಗೆ ನಾನು ಕೊಟ್ಟಿಲ್ಲ. ಬಡವ್ರ ಮನೆ. ನೀನಂತೂ ಅದೃಷ್ಟ ಮಾಡಿದ್ದೆ ಬಿಡು, ಒಳ್ಳೆ ಮನೆಗೆ ಸಿಕ್ಕಿದೀಯ. ಎಲ್ಲ ದೇವ್ರ ದಯೆ ರಮ್ಯಾ. <laughs> ಏನ್ ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದೀಯಾ? ಒಳಗಡೆ ಕರಿಯಲ್ವಾ? ಅಯ್ಯೋ ಸಾರಿ ಸಾರಿ, ಬಾ ಒಳಗಡೆ. ನಮ್ಮ ಮನೆಗೆ ನೋಡೋ ಅಂತದ್ದೇನು ಇಲ್ಲ ಕಣಮ್ಮ. ನಿಮ್ಮ ಮನೆಗೆ ಹೊಸ ಮನೆ ಅಲ್ಲ, ಆ ಡೆಕೋರೇಷನ್ ಮಾಡಿಲ್ಲ, ಏನೂ ಇಲ್ಲ. ಕಂಬಗಳು, ಮನೆ ಮಳೆ ಬಂದ್ರೆ ಸೋರುತ್ತೆ. ಏನೋ ಬಡವರು ನಾವು. ನಮ್ಮ ಮನೆ ನೋಡಿ ಆಡ್ಕೋಬೇಡಮ್ಮ. ನಿಮ್ಮ ಮನೆ ಚೆನ್ನಾಗೈತೆ. ಅಯ್ಯೋ ಇಲ್ಲ ರಮ್ಯಾ, ನಾನು ಆ ಥರ ಎಲ್ಲ ಆಡ್ಕಂತೀನ ಹೇಳು? ಹಾ, ನನ್ಗೆ ಆ ಥರ ಮನ್ಸೇ ಇಲ್ಲ. ನಾನು ಈ ಥರ ಒಂದು ಚೆನ್ನಾಗಿರೋರ್ ಮನೆಗೆ ಸಸಿಯಾಗಿ ಹೋಗ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಾವು ಮೂರು ಜನ ಹೆಣ್ಮಕ್ಳಲ್ವಾ, ಏನೋ ನಮ್ಮ ಅಪ್ಪ ಅಮ್ಮ ಕೈಲಾದಷ್ಟು ಮಾಡ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹೆಂಗೋ ದೇವ್ರ ದಯೆಯಿಂದನ ಒಳ್ಳೆ ಮನೆನೇ ಸಿಕ್ತು. ನಮ್ಮ ಅಕ್ಕನೂ ಒಳ್ಳೆ ಮನೆಗೆ ಹೋದ್ಲು, ನಾನು ಒಳ್ಳೆ ಮನೆಗೆ ಸಿಕ್ತೆ. ಇನ್ನು ನನ್ನ ತಂಗಿ ಒಬ್ಳಿದಾಳೆ, ಅವಳಿಗೂನು ಎಲ್ಲಾದ್ರೂ ಒಂದು ಒಳ್ಳೆ ಗಂಡು ಸಿಕ್ಕಿದ್ರೆ ಮದುವೆ ಮಾಡ್ತಾರೆ ನಮ್ಮ ಅಪ್ಪ ಅಮ್ಮ. ನಡಿ ಒಳಗಡೆ ಕುತ್ಕೊಂಡು ಮಾತಾಡೋಣ. ಸರಿ ಬಾರಮ್ಮ.
ಇದೇ ನೋಡಮ್ಮ ನಮ್ಮನೆ, ಕೂತ್ಕೋ. ಏನ್ ರಮ್ಯ ಸಮಾಚಾರ? ಎಲ್ಲ ಎಲ್ಗೋಗಿದ್ದಾರೆ? ಯಾರು ಇಲ್ಲ ಮನೆಯಲ್ಲಿ. ನಿನ್ನ ನಾದ್ನೀರು ಒಬ್ಳು ಏನೋ ಇಂಟರ್ವ್ಯೂ ಐತೆ ಅಂತೇಳಿ ಕೆಲ್ಸಕ್ಕೆ ಅಂತ ಅವ್ರ ಅಣ್ಣನ ಜೊತೆಗೆ ಬೆಂಗಳೂರಿಗೆ ಹೋಗ್ಯಾಳೆ, 2 ದಿವಸ ಆಗೈತೆ ಬಂದಿಲ್ಲ. ಇನ್ನೊಬ್ಳು ಎಲ್ಲೋ ಹೋಗವಳೆ ಅವ್ರ ಫ್ರೆಂಡ್ಸ್ ಮನೆಗೋ ಎಲ್ಗಾನ. ನಮ್ಮ ಅತ್ತೆ ಎಲ್ಲೋ ಹೋಗೈತೆ. ಇನ್ನ ನಾ ಇರೋದು ನಾನು ಒಬ್ಳೇನೆ. ಹೌದಾ, ತುಂಬಾ ಸಂತೋಷ ಆಯ್ತು ರಮ್ಯಾ ನಿಮ್ಮ ಮನೆ ನೋಡಿ. ನೀನಂತೂ ನನ್ನ ಮನೆ ಕರೀಲೇ ಇಲ್ಲ ಯಾವತ್ತೂ. ಬಾ ತುಂಗ ಮನೆ ನೋಡ್ಕೊಂಡ್ ಬರೀವಂತೆ ಅಂತನ. ಅದಕ್ಕೆ ನೀನೇ ಕರಿತೀಯ ಅಂತ ನಾನು ಇಷ್ಟು ದಿನ ನೋಡ್ತಾ ಇದ್ದೆ. ನೀನ್ ಯಾಕೋ ನನ್ನ ಕಡೆಗೆ ತಿರ್ಗೂನು ನೋಡ್ತಾ ಇರ್ಲಿಲ್ಲ. ಅದಕ್ಕೆ ನಾನೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಏನೋ ಒಂದೇ ಊರಲ್ವಾ, ನಮಗೂ ನಿಮ್ಗೂ ಪರಿಚಯ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಊರಿಗೆ ಹೋಗಿದ್ದ ರಮ್ಯಾ? ಏನ್ ಮಾಡೋದಮ್ಮ, ಬಡವರು ನಾವು, ಬಡವ್ರ ಮನೆ ನೋಡ್ಕೊಂಡು ನೀವು ಶ್ರೀಮಂತರು ಆಡ್ಕೊಂತೀರಾ, ಅದಕ್ಕೇನೆ ಕರೀಲಿಲ್ಲ. ಹಂಗೇನಿಲ್ಲ ರಮ್ಯಾ, ನನಗೆ ಬಡವರು ಶ್ರೀಮಂತರು ಅಂತ ಏನೂ ಇಲ್ಲ. ನನ್ನ ಜೊತೆ ಯಾರು ಚೆನ್ನಾಗಿರ್ತಾರೋ ನಾನು ಅವ್ರ ಜೊತೆ ಚೆನ್ನಾಗೇ ಇರ್ತೀನಿ. ನಾವು ಬಡತನದಲ್ಲೇ ಇದ್ವಿ ತಾನೆ. ನನ್ನ ತವ್ರ ಮನೆಗೆ ನೋಡಿದ್ಯಲ್ಲ, ನಾವು 3 ಜನ ಹೆಣ್ಮಕ್ಳು, ನಮ್ಮ ಅಪ್ಪ ಅಮ್ಮನ ಕೂಲಿ ಮಾಡೇ ನಮ್ಮನ್ನ ಸಾಕಿರೋದು. ಏನೋ ಮದ್ವೆ ಆದ್ಮೇಲೆ ನಮ್ಮ ಅದೃಷ್ಟ ಒಳ್ಳೆ ಮನೆಗೆ ಸೊಸೆಯಾಗಿ ಬಂದಿದೀವಿ ಅಷ್ಟೇನೆ. ಆದ್ರೆ ನಿಂದೆ ತುಂಬಾ ಬೇಜಾರಾಗುತ್ತೆ ರಮ್ಯಾ. ನೀನು ಅತಿ ಆಸೆ ಬಿದ್ದು ಮೋಸ ಹೋದೆ ಅನ್ಸುತ್ತೆ ಅಲ್ವಾ? ಹೌದು ಕಣೆ ತುಂಗ, ಮೇಷ್ಟ್ರು, ಹೈಸ್ಕೂಲ್ ಮೇಷ್ಟ್ರು ಅದು ಇದು ಅಂತ ಹೇಳಿ ಯಾಮಾರ್ಸ್ಬಿಟ್ಟು ಮದ್ವೆ ಆಗ್ಬಿಟ್ಟ ನನ್ನ ಗಂಡ. ಆಮೇಲೆ ತಾನೇ ಗೊತ್ತಾಗಿದ್ದು ಇವನು ಗ್ಯಾರೇಜ್ ಕೆಲಸ ಮಾಡೋದು ಅಂತನ. ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗುತ್ತೆ. ಅದನ್ನೇ ಹೇಳಿ ಹೇಳಿ ನನ್ನ ಮನ್ಸಿಗೆ ಯಾಕೆ ಬೇಜಾರ್ ಮಾಡ್ತೀಯ? ನೀನು ಶ್ರೀಮಂತೆ ಅಂತನ ಇಲ್ಲೇನ್ ತೋರ್ಸ್ಕೊಂಬಕ್ ಬಂದಿದ್ಯಾ ಅಥವಾ ನಮ್ಮೂರಳು ಅಂತ ಹೇಳಿ ಫ್ರೆಂಡು ಅಂತನ ಮಾತಾಡ್ಸಕ್ ಬಂದಿಯೋ? ಹಾ, ಯಾಕೆ ರಮ್ಯ ಹಂಗಂತೀಯ? ನಾನು ನಿನ್ನ ಫ್ರೆಂಡು ಅನ್ಕೊಂಡು ಮಾತಾಡ್ಸಕ್ಕೆ ಬಂದಿದ್ದು, ನಾನೇನು ಆಡ್ಕೊಳಕ್ ಬರ್ಲಿಲ್ಲ. ಅಲ್ಲ ಹೇಳಿದ್ದು ಅಷ್ಟೇನೆ, ಈ ತರ ಆಯ್ತಲ್ವಾ ನಿನ್ ಲೈಫು, ಇಲ್ದಿದ್ರೆ ನೀನು ಒಳ್ಳೆ ಮನೆಗೆ ಸೊಸೆಯಾಗಿ ಹೋಗ್ತಿದ್ದೆ ಅಂತ ಹೇಳ್ದೆ ಅಷ್ಟೇನೆ. ಹಾ, ಹೋಗ್ಲಿ ಬಿಡು, ಈಗ ಹಳೇದೆಲ್ಲ ನೆನ್ಸ್ಕೊಂಡು ಯಾಕೆ ಹೇಳು. ಈಗ ಹೆಂಗೋ ಅತ್ಲಾಗೆ ಚೆನ್ನಾಗಿದ್ದೀರಲ್ಲ. ಬಿಡು, ಬಡವರು ಶ್ರೀಮಂತರು ನೀವು ಒಂದಲ್ಲ ಒಂದ್ ದಿವಸ ಸಂಪಾದನೆ ಮಾಡಿ ಹೊಸ ಮನೆ ಕಟ್ಟಿಸ್ಬೋದು. ಯಾರಿಗ್ ಗೊತ್ತು, ನಿಮ್ಮ ದೃಷ್ಟದಲ್ಲಿ ಮದ್ವೆ ಆದ್ಮೇಲೆ ಸಾಹುಕಾರ ಆಗ್ತಾ ಇದ್ದಾರೋ ಆಗ್ತಿರೋ ಏನು. ನೀನಂತೂ ತುಂಬಾ ಆಸೆ ಇಟ್ಕೊಂಡಿದ್ದೆ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ಬೇಕು ಅಂತನ. ಆದ್ರೆ ಏನ್ ಮಾಡ್ತೀಯ, ನಿನ್ ಬ್ಯಾಡ್ ಲಕ್ಕು. ಓಹೋ, ನನ್ನೊಬ್ಳಿಗೇನು ಆಸೆ ಇದ್ದಿದ್ದು, ನಿನ್ಗೇನ್ ಆಸೆ ಇರ್ಲಿಲ್ವಾ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ಬೇಕು ಅಂತನಾ? ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಯಾರು ಬಡವ್ರ ಮನೆಗೆ ಸೊಸೆಯಾಗಿ ಹೋಗ್ ಬರಕ್ಕೆ ಇಷ್ಟಪಡಲ್ಲ ಹೆಣ್ಮಕ್ಳು, ಅದು ಈ ಕಾಲದಲ್ಲಿ. ನಿನ್ಗೇನ್ ಆಸೆ ಇರ್ಲಿಲ್ವಾ ಶ್ರೀಮಂತರ ಮನೆಗೆ ಹೋಗ್ಬೇಕು ಅನ್ನೋದು? ಇಲ್ಲಮ್ಮ, ನನಗೇನ್ ಆ ಥರ ಎಲ್ಲ ಆಸೆ ಇರ್ಲಿಲ್ಲ. ಒಳ್ಳೆ ಹುಡುಗ ಆದ್ರೆ ಅಷ್ಟೇ ಸಾಕು, ನಮ್ಮ ಅಪ್ಪ ಅಮ್ಮನ್ಗೆ ಜಾಸ್ತಿ ತೊಂದರೆ ಕೊಡೋದು ಬೇಡ. ಮನೇಲಿ ಯಾರು ಗಂಡ್ಮಕ್ಳಿಲ್ಲ ದುಡಿಯೋಂಥವ್ರು, ಸಾಲ ಗೀಲ ಮಾಡೋದು ಬೇಡ, ಸಾಕು ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋಂಥ ಒಳ್ಳೆ ಹುಡುಗ ಆದ್ರೆ ಅಷ್ಟೇ ಸಾಕು, ಶ್ರೀಮಂತರ ಆಗದೆ ಇದ್ರು ಪರವಾಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಆದ್ರೆ ದೇವ್ರ ದಯೆಯಿಂದನ ಅದು ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತನ ಜಾಸ್ತಿನೇ ಒಳ್ಳೇದಾಯ್ತು. ಅದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ. ಆಗ್ಲೇ ಬೇಕಲ್ಲ, ನಿಮ್ಮಂತ ಬಡವರಿಗೆ ಶ್ರೀಮಂತರು ಸಿಕ್ಕಿದ್ರೆ ಖುಷಿ ಆಗ್ದಂಗಿರುತ್ತಾ? ನಾನು ಎಷ್ಟು ಚೆನ್ನಾಗಿದ್ದೆ, ನಾನು ಒಬ್ಳೆ ಮಗಳು, ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಬೇರೆ, ಆದ್ರೆ ಅದಾಗಿದೆ ಇನ್ನೊಂದು. ನಂದು ನಿಂದು ಒಂಥರ ಉಲ್ಟಾ ಪಲ್ಟಾ. ನಿಂದು ನನಗಾಗ್ಬೇಕಾಗಿತ್ತು, ನಂದಾಗ್ಬೇಕಾಗಿರೋದು ನಿನಗಾಗ್ಬೇಕಾಗಿತ್ತು. ಆದ್ರೆ ಏನ್ ಮಾಡೋದು ನೋಡು, ಎಲ್ಲ ಉಲ್ಟಾ ಪಲ್ಟಾ ಆಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ನನಗಾಗ್ಲಿಲ್ಲ, ನೀನ್ ಎಕ್ಸ್ಪೆಕ್ಟ್ ಮಾಡ್ದಂಗೆ ನಿನಗಾಗ್ಲಿಲ್ಲ.
ಇದನ್ನೇ ಅಲ್ವಾ ಜೀವನ ಅನ್ನೋದು? ಜೀವನದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡದೇ ಇರುವಂತದ್ದು ತುಂಬಾ ನಡೆಯುತ್ತೆ ರಮ್ಯಾ. ಅದಕ್ಕೆಲ್ಲ ಹೊಂದ್ಕೊಂಡು ಹೋಗ್ಬೇಕು. ಅವಾಗ್ಲೇ ನಾವು ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡೋಕ್ಕಾಗೋದು, ಜೀವನದಲ್ಲಿ ಸುಖವಾಗಿ ಸಂತೋಷವಾಗಿರಕ್ಕಾಗೋದು. ಅದ್ ಸರಿ, ಆಶಂದು ಕೆಲಸ ಆಗುತ್ತಾ? ಅಯ್ಯೋ, ಆಗುತ್ತೋ ಬಿಡುತ್ತೋ ಯಾರಿಗ್ ಗೊತ್ತು. ಅಲ್ಲ, ಎಷ್ಟು ಜನ ಇರ್ತಾರೆ ಇವಳಿಗಿಂತ ಟ್ಯಾಲೆಂಟ್ ಇರೋರು, ಇವಳಿಗೆ ಕೆಲಸ ಸಿಗುತ್ತೆ? ಏನೋ ಡಾಕ್ಯುಮೆಂಟ್ಸ್ ಏನೋ ವೆರಿಫಿಕೇಶನ್ ಅಂತ ತಗೊಂಡೋಗ್ಯಾಳೆ. ಅದ್ರಾಗ ಯಾವ್ಯಾವ ಡಾಕ್ಯುಮೆಂಟ್ಸ್ ಹೆಂಗ್ ಹೆಂಗ್ ಇರ್ತಾವೋ ಯಾರಿಗ್ ಗೊತ್ತು? ಹಾ, ಅಲ್ಲಿ ಎಷ್ಟು ಜನ ಬಂದಿರ್ತಾರೋ, ಅಲ್ಲಿ 1:2 ಸೆಲೆಕ್ಟ್ ಮಾಡ್ತಾರೆ. ಆಮೇಲೆ ಫೈನಲ್ ಲಿಸ್ಟಿಗೆ ಬಿಟ್ಟ ಮೇಲೆ ಅಲ್ವಾ ಕೆಲಸ ಆಗೋದು? ಆಗುತ್ತೆ ಬಿಡು, ಗ್ಯಾರಂಟಿ ಕೆಲಸ. ಆಶಾ ತುಂಬಾ ಟ್ಯಾಲೆಂಟ್ ಇದ್ದಾಳೆ, ಚೆನ್ನಾಗಿ ಓದ್ತಾ ಇದ್ಲು, ಒಳ್ಳೆ ಮಾರ್ಕ್ಸ್ನು ತೆಗ್ದಿದ್ದೀನಿ ಅಂತ ಹೇಳ್ತಾ ಇದ್ಲು. ಅವಳಿಗಿರೋ ಟ್ಯಾಲೆಂಟ್ಗೆ ಕೆಲಸ ಸಿಗುತ್ತೆ ಅನ್ಸುತ್ತೆ. ಸಿಗುತ್ತೆ ಸಿಗುತ್ತೆ. ಬದ್ನೆಕಾಯಿ, ಸುಮ್ನಿರೇ ತುಂಗ, ಯಾವ ಕೆಲಸನೂ ಇಲ್ಲ, ಎಂಥದ್ದು ಇಲ್ಲ. ಇದೇನ್ ರಮ್ಯಾ, ನಿನ್ನ ನಾದ್ನಿ ಬಗ್ಗೆ ನೀನೇ ಹಿಂಗ್ ಮಾತಾಡ್ತಾ ಇದೀಯಾ? ಯಾಕೆ ಅವಳಿಗೆ ಕೆಲಸ ಸಿಗೋದು ನಿನ್ಗೆ ಇಷ್ಟ ಇಲ್ವಾ? ಆ, ಅಲ್ಲ, ಅವಳಿಗೆ ಕೆಲಸ ಸಿಕ್ಕರೆ ಅವಳು ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ತಾಳೆ. ನಾನು ಅವಳನ್ನ ನೋಡಿ ಹೊಟ್ಟೆ ಹೊರ್ಕೋಬೇಕಾಗುತ್ತೆ. ಇವಾಗ ನೀನ್ ನೋಡಿ ಹೊಟ್ಟೆ ಹೊರ್ಕೊಂತ ಇದೀನಲ್ಲ ಹಂಗೆ. ಹಾ, ಅದ್ ಬೇಕಾ ನನಗೆ? ಅವಳಿಗೆ ಕೆಲಸ ಸಿಗದೆ ಇರೋದೇ ಒಳ್ಳೇದು. ಕೆಲಸ ಸಿಕ್ಕರೆ ಅವಳಿಗೆ ಕೆಲಸ ಹುಡುಗನೇ ನೋಡಿ ಖರ್ಚು ಮಾಡ್ಬೇಕಾಗುತ್ತೆ, ಮದ್ವೆ ಮಾಡ್ಬೇಕಾಗುತ್ತೆ, ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಬೇಕಾಗುತ್ತೆ. ಅವಾಗ ಆ ಸಾಲನ ನಾವು ತೀರಿಸ್ಬೇಕಾಗುತ್ತೆ, ನಾನು ನನ್ನ ಗಂಡನ. ಹಾ, ಆ ಕರ್ಮ ಯಾಕೆ ಹೇಳು? ಅವಳಿಗೆ ಕೆಲಸ ಸಿಗದೇ ಬೇಡ, ಯಾರನ ನಮ್ಮಂತ ಬಡವ್ರ ಮನೆಗೆ ಕೊಟ್ರಾಯ್ತು. ಹಾ, ಅಯ್ಯೋ, ಯಾಕೆ ರಮ್ಯ ಈ ತರ ಎಲ್ಲ ಯೋಚನೆ ಮಾಡ್ತೀಯಾ? ಅಲ್ಲ, ನಾವಂತೂ ಹಿಂಗಿದೀವಿ, ನಮ್ ನಾದ್ನೀರೋ, ನಮ್ ಸಂಬಂಧಿಕರು, ನಮ್ ಗತ್ಲದಾರೋ ಚೆನ್ನಾಗಿದ್ರೆ ಇರ್ಲಿ ಬಿಡು, ಚೆನ್ನಾಗಿರ್ಲಿ ಅಂತನ ಅನ್ಬೇಕು. ಹಾ, ಅವಾಗ್ಲೇ ನಮಗೂ ದೇವ್ರು ಒಳ್ಳೇದ್ ಮಾಡೋದು. ನೀನೇನ್ ರಮ್ಯ ಈ ತರ ಯೋಚನೆ ಮಾಡ್ತೀಯಾ? ನಾನು ಹಂಗೆ ಅಮ್ಮ, ನಾನ್ ಚೆನ್ನಾಗಿರ್ಬೇಕು. ನನಗಿಂತ ಯಾರಂದ್ರೂ ಚೆನ್ನಾಗಿದ್ದೆ ನನಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ. ಹಾ, ನಾನೇ ಚೆನ್ನಾಗಿಲ್ಲ ಅಂದ್ಮೇಲೆ ಇನ್ನೊಬ್ರು ನೋಡಿ ನನಗೆ ಖುಷಿ ಪಡಕ್ಕಂತೂ ಆಗಲ್ಲ. ಹಾ, ಹೊಟ್ಟೆ ಉರಿತೈತಿ. <laughs> ಆಯ್ತು ಬಿಡು, ನಿನ್ ಬುದ್ಧಿ ಯಾವಾಗ್ಲೂ ಇದೇ ತರ ತಾನೇ. ಅಲ್ಲೂ ತವ್ರ ಮನೆಯಲ್ಲೂ ನೋಡಿದೀನಲ್ಲ, ಏನೋ ಬಿಡು, ಅದನ್ನೇ ಮನಸ್ಸನ್ನ ಇಟ್ಕೋಬಾರ್ದು, ಮಾತಾಡ್ಸ್ಕೊ ಬರೋಣ ಅಂತ ಬಂದೆ. ಹೋಗ್ಲಿ ಬಿಡು, ನಾವ್ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ ಜಗಳ ಮಾಡ್ಕೊಂಬೋದು. ಮತ್ತೆ ಇನ್ನೇನ್ ಸಮಾಚಾರ? ಓ, ಬಂದಲ್ಲ ಆಶಾ. ಆಶಾ, ಬಂದ್ಯಾ? ಏನಾಯ್ತು ಹೋಗಿದ್ದು ಇಂಟ್ರು? ಹಾ, ಸೆಲೆಕ್ಟ್ ಆಯ್ತಾ? ಡಾಕ್ಯುಮೆಂಟ್ಸ್ ಎಲ್ಲ ವೆರಿಫಿಕೇಶನ್ ಆಯ್ತಾ? ಹ್ಞೂ ತುಂಗಕ್ಕ, ಆಯ್ತು ಎಲ್ಲನ. ಇನ್ನೇನು ಫೈನಲ್ ಲಿಸ್ಟು ನೆಕ್ಸ್ಟ್ ವೀಕ್ ಬಿಡ್ತಾರಂತೆ. ಅವಾಗ ಗೊತ್ತಾಗುತ್ತೆ ನನಗೆ ಜಾಬ್ ಕನ್ಫರ್ಮ್ ಆಗುತ್ತಾ ಇಲ್ವಾ ಅಂತನ. ಎಲ್ಲ ಚೆನ್ನಾಗಿತ್ತು ಡಾಕ್ಯುಮೆಂಟ್ಸ್ ಎಲ್ಲನ, ಮಾರ್ಕ್ಸು ಎಲ್ಲ ಚೆನ್ನಾಗಿತ್ತು. ಎಲ್ಲ ಒರಿಜಿನಲ್ಸ್ ಎಲ್ಲ ನೋಡಿ ಎಲ್ಲ ವೆರಿಫಿಕೇಶನ್ ಎಲ್ಲ 100% ಸರಿಯಾಗಿದೆ, ಇನ್ನೇನು ತೊಂದರೆ ಇಲ್ಲ. ಈಗ ಸೆಲೆಕ್ಟ್ ಆಗದೆ ಇಂಪಾರ್ಟೆಂಟು. ಸೆಲೆಕ್ಟ್ ಆಗ್ತೀಯ ಬಿಡು ಆಶಾ, ನೀನು ಒಳ್ಳೆ ಮಾರ್ಕ್ಸ್ ತೆಗ್ದಿದ್ಯಾ, ಡಿಸ್ಟಿಂಕ್ಷನ್ ಸ್ಟೂಡೆಂಟು. ಆದಂಗೆ ಸೆಲೆಕ್ಟ್. ಯಾಕತ್ಕೆ ಹಿಂಗ್ ಮಾತಾಡ್ತಾ ಇದ್ದೀರಾ? ತುಂಗಕ್ಕನ್ಗಿರೋವಷ್ಟು ಪ್ರೀತಿ ನಿಮ್ಗಿಲ್ವಲ್ಲ ನನ್ನ ಮೇಲೆ. ಹೋಗ್ಲಿ ಬಿಡಿ, ನಮಗೂ ಸುಸ್ತಾಗಿದೆ, ಹೋಗಿ ಒಂದ್ ಸ್ವಲ್ಪ ಊಟ ಮಾಡಿ ರೆಸ್ಟ್ ತಗೊಂತೀನಿ.
ರಮ್ಯಾ, ಏನಾದರೂ ಅಡುಗೆ ಮಾಡಿದ್ಯಾ?
ಮಾಡಿದೀನಿ, ಅನ್ನ ಸಾರು ಐತೆ. ನೀನು ನಿನ್ ತಂಗಿನ ಉಂಡು ಹೋಗಿ ಮಲ್ಕೋ ಹೋಗ್ರಿ. ಹಾ.
ಏನ್ ರಮ್ಯ, ಈ ತರ ಮಾತಾಡ್ತಾ ಇದೀಯಾ? ಹಾ, ನೀನು ಪ್ರೀತಿಯಿಂದ ಇದ್ರೆ ನಿನ್ನ ನಾದಿನೂ ನಿನ್ನ ಪ್ರೀತಿಯಿಂದ ನೋಡ್ತಾಳೆ ಅಲ್ವಾ? ಅಯ್ಯೋ ಸುಮ್ಮನಿರಿ ತುಂಗ, ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ, ಅವಳಿಗೆಲ್ಲ ಪ್ರೀತಿ. ಹಾ, ಅವಳಿಗೆ ಕೆಲಸ ಸಿಕ್ಕಿದ್ರೆ ಅವಳಂತೂ ಹಿಡಿಯಕ್ಕಾಗಲ್ಲ, ನಮ್ಮನ್ನ ಕಾಲ್ ಕಸವಾಗಿ ನೋಡ್ತಾಳ ಅವಳು. ಹಾ, ನಿನಗೆ ಗೊತ್ತಿಲ್ಲ ತಗ. ಸರಿ ಅಮ್ಮ, ಬರ್ತೀನಿ ನಾನು. ಅಯ್ಯೋ ಹೊರಟ, ಬಾ ಊಟ ಮಾಡು. ಪರವಾಗಿಲ್ಲ, ಊಟ ಏನು ಬೇಡ, ಹೋಗ್ತೀನಿ. ಶ್ರೀಮಂತಿಗೆನ ಪ್ರದರ್ಶನ ಮಾಡಕ್ ಬಂದವಳೆ ಈ ತುಂಗ, ಇಲ್ಲಿ ಮಾತಾಡ್ಕೊಂಡು ಹಂಗೆ ಹಿಂಗೆ ಅಂತಾನ ಹೇಳ್ಕೊಂಡು. ಇವಳಿಗೇನು ಆಸೆನೇ ಇರ್ಲಿಲ್ವೇನೋ ಶ್ರೀಮಂತರ ಮನೆಗೆ ಸಸಿಯಾಗಿ ಹೋಗ್ಬೇಕು ಅಂತಾನ ಹೇಳ್ಕೆ ಮತ್ ನೋಡು. ಹಾ, ಈಗ ಶ್ರೀಮಂತರ ಮನೆಗೆ ಹೋಗ್ಯವಳಲ್ಲ, ಅದಕ್ಕೇನೆ ಹಿಂಗೆ ಬಿಲ್ಡಪ್ ಕೊಡ್ತಾಳೆ ಇಲ್ಲದ್ದ. ಹಾ, ಅವಳ ಗಂಗಾನು ಅಷ್ಟೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.